ನಾವಿಬ್ಬರು, ನಮಗಿಬ್ಬರಲ್ಲಿ, ನಮಗಿಬ್ಬರು ಅಲ್ಲೋತವ್ರೆ.
ಓದ್ತಿರೋದು ಒಬ್ಬನೇ.
ಒಬ್ಬನೇ ಒಬ್ಬನೇ ನನ್ನ ಮಗ ಅಲ್ಲಿ ಓದ್ತಾ ಇದ್ದಾನೆ. ಇವಾಗ ಊರಿಗೆ ಹೋಗ್ತಾ ಇದ್ದೀವಿ.
ಕಾಲು ನೋವು ಬಂತು, ಕಾಲು ನೋವು ಬಂತು.
Hi friends, welcome back to new vlog. ನಾವಿವಾಗ ಊರಿಗೆ ಹೋಗ್ತಾ ಇದ್ದೀವಿ. ಬಸ್ ಹತ್ತಿ ಕುತ್ಕೊಂಡಿದ್ದೀವಿ ನೋಡಿ. ಊರ ಕಡೆಗೆ ಇವಾಗ ಹೋಗ್ತಾ ಇದ್ದೀವಿ. ನಾನು ನನ್ನ ಮಕ್ಕಳು ಮೂರು ಜನ ಊರಿಗೆ ಹೋಗ್ತಾ ಇದ್ದೀವಿ. ಅವರಪ್ಪ ಕೆಲಸ ಇತ್ತು, ಅವರು ಹಬ್ಬದ ದಿವಸ ಬರ್ತಾರೆ. ನಾವು ಒಂದು ದಿವಸ ಮುಂಚೆನೇ ಹೋಗ್ತಾ ಇದ್ದೀವಿ. ಇವಾಗ ಬಸ್ ಹತ್ತಿ ಕುತ್ಕೊಂಡಿದ್ದೀವಿ. ಮುಂದೆಗಡೆ ಸೀಟಲ್ಲೇ ಕುತ್ಕೊಂಡಿದ್ದೀವಿ. ಇಲ್ಲಿಂದ ಒಂದು ಕಡೆ ಹೋಗಿ, ಈ ಬಸ್ಸಲ್ಲಿ ಹೋಗಿ ಮತ್ತೆ ಒಂದು ಸ್ಟಾಪ್ ತಗೊಂಡು ಮತ್ತೆ ಇನ್ನೊಂದು ಬಸ್ಸಲ್ಲಿ ಊರಿಗೆ ಹೋಗಬೇಕು. ಈ ಸಲ ದಸರಾ ಹಬ್ಬಕ್ಕೆ ಒಂದು 4-5 ದಿವಸ ನಮ್ಮಪ್ಪ ಊರಲ್ಲಿ ಇದ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ಮಕ್ಕಳು ಮೂರು ಜನನೂ ಹೋಗ್ತಾಯಿದ್ದೀವಿ. ಫಸ್ಟ್ ಅಂದರೆ ಫಸ್ಟ್ ಟೈಮ್ ಫ್ರೆಂಡ್ಸ್, ನಾನು ನನ್ನ ಮಕ್ಕಳು ಮೂವರೇ ನಾವಾಗ ನಾವೇ ಬಸ್ ಹತ್ತಿ ಹೋಗಿರೋದು. ಯಾವತ್ತೂ ಹೋಗಿರಲಿಲ್ಲ. ಯಾವಾಗಲೂ ನಮ್ಮ ಯಜಮಾನ್ರೆ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾಯಿದ್ರು. ಈ ಸತಿ ಫಸ್ಟ್ ಟೈಮು ನಾನು ಮಕ್ಕಳ ಜೊತೆ ನಾವು ಮೂವರೇ ಹೋಗ್ತಾ ಇರೋದು. ಚೆನ್ನಾಗಿತ್ತು ಹೋಗಿದ್ದು. ನೋಡಿ, ಇವಾಗ ಆ ಬಸ್ಸಲ್ಲಿ ಸ್ಟಾಪ್ ತಗೊಂಡು ತಿರ್ಗಾ ನೆಕ್ಸ್ಟ್ ಇನ್ನೊಂದು ಬಸ್ ಹತ್ತಿದ್ದೀವಿ. ಇಲ್ಲೂ ಕೂಡ ಮುಂದೆಗಡೆ ಸೀಟೇ ಸಿಕ್ತು. ಸಖತ್ತಾಗಿತ್ತು. ಖಾಲಿ ಅಂದರೆ ಖಾಲಿ ಇತ್ತು. ಎಕ್ಸ್ಪ್ರೆಸ್ ಬಸ್ಸಲ್ಲಿ ಬಂದ್ವಿ. ಫಸ್ಟೊಂದು ತೋರಿಸಿದ್ನಲ್ಲ, ಅದು ಒಂದು ಸತಿ ಹತ್ತಿದ್ರೆ ನಾವೆಲ್ಲಿ ಸ್ಟಾಪ್ ತಗೊತೀವೋ ಅಲ್ಲಿ ಎಲ್ಲೂ ಮಧ್ಯ ಮಧ್ಯ ನಿಲ್ಲಿಸೋದಿಲ್ಲ. ಎಕ್ಸ್ಪ್ರೆಸ್ಸು ಫಾಸ್ಟಾಗಿ ಬರುತ್ತೆ. ಆ ಬಸ್ಸಿಂದ ಒಂದು ಸ್ಟಾಪ್ಗೆ ಬಂದು ಮತ್ತೆ ಈ ಬಸ್ನ ಹತ್ಕೊಂಡಿದ್ದೀವಿ. ಇವಾಗ ಊರ ಕಡೆಗೆ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ ವೆದರು, ತುಂಬ ಚೆನ್ನಾಗಿದೆ. ಬಿಸಿಲು ಇತ್ತು, ಚೆನ್ನಾಗಿ ಬಿಸಿಲಿತ್ತು. ಆಮೇಲೆ ಟ್ರಾಫಿಕ್ಕು ಇರಲಿಲ್ಲ. ಆಮೇಲೆ ಬಸ್ಸಲ್ಲೂ ಅಷ್ಟೇ ಜಾಸ್ತಿ ಜನನೂ ಇರಲಿಲ್ಲ. ಸಖತ್ತಾಗಿತ್ತು ಊರಿಗೆ ಹೋಗೋವಾಗ. ನನಗಂತೂ ತುಂಬ ಭಯ, ಒಬ್ಬಳೇ ನಾನು ಎಲ್ಲೂ ಹೋಗೋದೇ ಇಲ್ಲ. ಹೋದರೆ ಯಾರಾದರೂ ಜೊತೇಲಿ ಇರಲೇಬೇಕು. ಈ ಸತಿ ಫಸ್ಟ್ ಟೈಮು ನನ್ನ ಮಕ್ಕಳನ್ನ ಕರ್ಕೊಂಡು ನಾನು ಒಬ್ಬಳೇ ಊರಿಗೆ ಹೋಗಿ ತಿರ್ಗಾ ಬರೋವಾಗೂ ಅಷ್ಟೇ. ಬರೋವಾಗ ನಾನು ವಿಡಿಯೋ ಮಾಡಲಿಲ್ಲ, ಯಾಕಂದರೆ ಸೇಮ್ ಬಸ್ಸು, ಯಾವ ಬಸ್ಸಲ್ಲಿ ಹೋದ್ವೋ ಅದೇ ಬಸ್ಸಲ್ಲೇ ಸೇಮ್ ಬಂದ್ವಿ. ಅದಕ್ಕೆ ಮತ್ತೆ ನಾನು ವಿಡಿಯೋ ಮಾಡ್ಕೊಳ್ಲಿಲ್ಲ. ಇವಾಗ ದಸರಾ ಹಬ್ಬಕ್ಕೆ ಒಂದು 4-5 ದಿವಸ ಇರೋಣ ಅಂತ ಹೇಳ್ಬಿಟ್ಟು ನಮ್ಮಪ್ಪ ಊರಿಗೆ ನಾವು ಒಂದಿನ ಮುಂಚೆನೇ ಹೋಗ್ತಾಯಿದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ, ಸಖತ್ತಾಗಿತ್ತು. ತುಂಬ ವರ್ಷ ಆಗೋಗಿತ್ತು ಈ ಥರ ಒಂದು 4-5 ದಿವಸ ಹೋಗಿ. ಯಾವಾಗಲೂ ಎಲ್ಲೂ ಹೋಗೋದಿಲ್ಲ, ಮನೆಯಲ್ಲೇ ಇರ್ತೀವಿ.
ಕೆಲಸ, ಸ್ಕೂಲು ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಇರ್ತೀವಿ. ಈ ಸತಿ ದೇವಸ್ಥಾನಕ್ಕೆ ಹೋಗೋದು ಬೇರೆ ಇತ್ತಲ್ವ, ಅದಕ್ಕೆ ಅಂದ್ಬಿಟ್ಟು 4-5 ದಿವಸ ಮಕ್ಳಿಗೂ ಚೆನ್ನಾಗಿ ರಜಾ ಇತ್ತು ಅಂತ ಹೇಳ್ಬಿಟ್ಟು ಹೋದ್ವಿ. ತುಂಬ ಚೆನ್ನಾಗಿತ್ತು. ನಾವು ಹೋದಾಗ ಮಳೆನೂ ಇರಲಿಲ್ಲ, ತುಂಬ ವೆದರು ಕೂಡ ಅಷ್ಟೇ ಚೆನ್ನಾಗಿತ್ತು. ಆಮೇಲೆ ಈ ಬಸ್ ಇದೆಯಲ್ಲ, ಇದು ಊರು ಬಸ್ಸು, ನಮ್ಮ ಅಪ್ಪ ಮನೆ ಮುಂದೆನೇ ನಿಲ್ಲಿಸುತ್ತೆ. ಈ ಬಸ್ಸಲ್ಲಿರೋ ಡ್ರೈವರ್ ಅಷ್ಟೇ ಸಖತ್ತಾಗಿ ಬಸ್ ಓಡಿಸ್ತಾರೆ. ಎಷ್ಟು ಸಮಾಧಾನವಾಗಿ ತಾಳ್ಮೆಗೆ ಓಡಿಸ್ತಾರೆ. ಇಳಿಯೋರ್ಗೆ ಹತ್ತೋರ್ಗೆ ಎಲ್ಲ ಸ್ವಲ್ಪ ಜಾಸ್ತಿ ಹೊತ್ತು ನಿಲ್ಲಿಸ್ತಾರೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಡ್ರೈವರು. ಆಮೇಲೆ ಈ ಬಸ್ಸು ಅಷ್ಟೇ, ಕಂಡಕ್ಟ್ರು ಎಲ್ಲರೂ ಅಷ್ಟೇ ತುಂಬ ಒಳ್ಳೆಯವರು. ಬೇಗ ಕೆಲವೊಂದು ಬಸ್ ಏನು ಮಾಡ್ತಾರೆ, ಇಳಿಯುವಾಗ ಹತ್ತುವಾಗ ಬೇಗ ಇಳಿದ್ರ ಅಂತಲೂ ನೋಡೋದಿಲ್ಲ, ಹತ್ತಿದ್ರ ಅಂತಲೂ ನೋಡೋದಿಲ್ಲ, ಫಾಸ್ಟಾಗಿ ಹೋಗ್ಬಿಡ್ತಾರೆ. ಇವ್ರು ಆ ಥರ ಅಲ್ಲ, ಫುಲ್ಲು ಇಳಿದು ಒಂದು ಹೆಜ್ಜೆ ಮುಂದೆ ಹೋದ್ಮೇಲೆ ಬಸ್ಸು ಸ್ಟಾರ್ಟ್ ಮಾಡ್ತಾರೆ. ನಿಧಾನವಾಗಿ ಬಸ್ ಓಡಿಸ್ತಾರೆ. ಎಲ್ಲ ಕಡೆ ಸ್ವಲ್ಪ ಹೊತ್ತು ಬ್ರೇಕು ಕೊಡ್ತಾರೆ ಅಂಗಡಿಗಳಿರೋ ಕಡೆ. ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮು ನಮ್ಮ ಯಜಮಾನ್ರು ಇಲ್ದಿರ ನಾನು ನನ್ನ ಮಕ್ಕಳು ಮೂರು ಜನನೇ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು. ಮೂವರು ಇಲ್ಲೇ ಕೂತ್ಕೊಂಡಿದ್ದೀವಿ ನೋಡಿ, ಮುಂದೆಗಡೆ ಡ್ರೈವರ್ ಹತ್ರ ಸೀಟಲ್ಲೇ ಕೂತ್ಕೊಂಡಿದ್ವಿ. ಬಸ್ ಫುಲ್ ಖಾಲಿ ಇತ್ತು, ಜಾಸ್ತಿ ಜನನೂ ಇರಲಿಲ್ಲ. ಮೋಸ್ಟ್ಲಿ ದಸರಾ ಹಬ್ಬ ಅಂತ ಹೇಳ್ಬಿಟ್ಟು ಎಲ್ಲರೂ ಮುಂಚೆನೇ ಹೋಗ್ಬಿಟ್ಟಿದ್ರು ಅನಿಸುತ್ತೆ ಊರಿಗೆ. ಇವಾಗ ಹೋಗೋರು ಯಾರೂ ಇರಲಿಲ್ಲ ಇರಬೇಕು, ಅದಕ್ಕೆ ಫುಲ್ ಬಸ್ ಖಾಲಿ ಇತ್ತು. ಬೆಂಗಳೂರಿಂದ ಬರೋವಾಗೂ ಬಸ್ ಅದು ಅಷ್ಟೇ ಖಾಲಿ ಇತ್ತು. ನೆಕ್ಸ್ಟ್ ಈ ಬಸ್ ಹತ್ತಿದಾಗ ಇದು ಕೂಡ ಖಾಲಿ ಇತ್ತು. ಇವಾಗ ನೋಡಿ ಆಲ್ರೆಡಿ ಊರಿಗೆ ಬಂದು ತಲುಪಿದ್ವಿ, ಮನೆ ಒಳಗಡೆ ಕುತ್ಕೊಂಡಿದ್ದೀವಿ. ನಮ್ಮಪ್ಪ ಮನೆಗೆ ಬಂದು ಸೇಫಾಗಿ ರೀಚ್ ಆಗಿದ್ದೀವಿ. ಫಸ್ಟ್ ಟೈಮು ಎಷ್ಟು ಭಯ ಇತ್ತು ಅಂದರೆ ಬಸ್ ಹತ್ತವಾಗ ಸಖತ್ ಭಯ ಇತ್ತು. ಇವಾಗ ಆರಾಮಾಗಿ ಬಂದು ಊರಲ್ಲಿ ಕುತ್ಕೊಂಡಿದ್ದೀವಿ ನೋಡಿ. ನಾವು ಬರುವಾಗಲೇ ಟೈಮು 10:30, ಬೆಳಿಗ್ಗೆ ಬೆಳಿಗ್ಗೆನೇ ಬಸ್ ಹತ್ಬಿಟ್ವಿ. 10:30ಗೆಲ್ಲ ನಾವು ಊರಲ್ಲಿದ್ವಿ. ಇವಾಗ ಏನು ಬೆಳಿಗ್ಗೆ ತಿಂಡಿ ಏನು ಮಾಡಲಿಲ್ಲ, ಬೆಳಗ್ಗೆ ಎದ್ದವರೇ ರೆಡಿಯಾಗಿ ಬಸ್ ಹತ್ತಿ ಬಂದು ಊರಲ್ಲಿ ಇಳ್ದಿದ್ದೀವಿ. ಇವಾಗ ಇಲ್ಲೇ ತಿಂಡಿ ಮಾಡ್ಕೋಬೇಕು. ಮುದ್ದೆ ಬಸ್ಸಾರು ಎಲ್ಲ ಮಾಡ್ತಾಯಿದ್ದಾರೆ. ನನಗೆ ಫೇವ್ರೇಟ್ ಮುದ್ದೆ ಬಸ್ಸಾರು, ಅದನ್ನೇ ಇವಾಗ ಊಟ ಮಾಡಿ ಆಮೇಲೆ ಒಂದು ರೌಂಡೆಲ್ಲ ಊರಿಗೆ ಹೋಗ್ಬಿಟ್ಟು ಬರೋಣ. ಆಮೇಲೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಓಕೆನಾ ಫ್ರೆಂಡ್ಸ್? ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಸಿಗುತ್ತೆ. ಇವಾಗ ಊರೊಳಗೆ ಹೋಗೋಣ ಬನ್ನಿ.
ನಿನ್ನೂ ಮಾಡ್ತೀನಿ ತಗೋ, ನಿನ್ನೂ ಮಾಡ್ತೀನಿ ತಗೋ, ನಿನ್ನೂ ಮಾಡ್ತೀನಿ ತಗೋ. ಹಾಂ, ನಿನ್ನೂ ಮಾಡ್ಲಾ? ಸರಿ ನಡಿ. ಹಾಂ.
ಆಂಟಿ ಚೆನ್ನಾಗಿದ್ದೀರಾ?
ಕಣಪ್ಪ, ನೀವು ಚೆನ್ನಾಗಿದ್ದೀರಲ್ಲ.
ಹ್ಞೂ, ಚೆನ್ನಾಗಿದ್ದೀವಿ.
ಊರೊಳಗಡೆ ಲಕ್ಷ್ಮೀ ದೇವಸ್ಥಾನ ಇದೆ. ಇವತ್ತು ಅಲ್ಲಿ ಪೂಜೆ ಮಾಡಿ ಕರೆದಿದ್ರು. ಅದಕ್ಕೆ ಹೋಗಿ ಕೈ ಮುಕ್ಕೊಂಡು ಪ್ರಸಾದ ತಗೊಂಡು ಮಂಗಳಾರತಿ ತಗೊಂಡು ಬರೋಣ ಅಂತ ಹೇಳ್ಬಿಟ್ಟು ನಮ್ಮಪ್ಪ ಜೊತೆ ನಾವು ಹೋಗ್ತಾ ಇದ್ದೀವಿ.
ನಾಯಿ ಬರವೆ.
ಇವಾಗ ದೇವಸ್ಥಾನಕ್ಕೆ ಹೋಗಿ ಬರೋಣ. ಹಂಗೆ ಊರನ್ನೆಲ್ಲ ಸುಮ್ಮನೆ ಸ್ವಲ್ಪ ಸ್ವಲ್ಪ ಹಂಗೆ ವಿಡಿಯೋ ಮಾಡಿಕೊಂಡೆ.
ಹ್ಞೂ, ಹಿಂಗೆ ನೋಡಿ, ನಿನಗೇನು ಕಾಣಲ್ಲ, ಆದರೆ ಅದು ನಮಗೆ ಕತ್ಲು ಸ್ಕ್ರೀನ್ ಕಾಣಲ್ಲ, ಆದರೆ ಹಿಡಿತೈತೆ. ಎಲ್ಲಿ ಕಾಣಿಸ್ತೈತೆ?
ಅವ್ರ ಮೇಡಮ್ ಅವ್ರದ್ದು ಆಯ್ತದ, ಅವ್ರಿಗೆ ಬಂದಿತ್ತು ನಂಬರ್ ಇತ್ತಲ್ಲ, ತೆಗೆದು ನೋಡಿ, ಅವ್ರಿಗೆ ಬಂದಿತ್ತು.
ಹ್ಞೂ, ಈ ಕಡೆ ಇಲ್ಲೊಂದು ದೇವಸ್ಥಾನ ಐತೆ.
ಇಷ್ಟೊಂದು ಗೆಜ್ಜೆ ಸೌಂಡು ನನ್ನ ಕಾಲಲ್ಲಿರೋ ಚೈನೇ ಫ್ರೆಂಡ್ಸ್, ತುಂಬ ಸೌಂಡ್ ಬರುತ್ತೆ ಅದು. ಊರಿಗೆ ಹೋಗೋಕ್ಕೆ ಅಂತ ಮಾತ್ರ ಹಾಕ್ಕೊಂಡಿದ್ದೆ, ಆಮೇಲೆ ಬಂದ ತಕ್ಷಣ ತೆಗೆದ್ಬಿಟ್ಟೆ, ತುಂಬ ಸೌಂಡ್ ಅದು. ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಪ್ರಸಾದ ಇವತ್ತು ಹೆಸರು ಬೇಳೆ ಕೊಡ್ತಾ ಇದ್ದಾರೆ. ದಿವಸ ಪ್ರಸಾದ ಕೊಡ್ತಾರೆ, ಬೆಳಿಗ್ಗೆ ಸಾಯಂಕಾಲ 2 ಟೈಮು ಕೊಡ್ತಾರೆ. ಒಂದೊಂದು ದಿವಸ ಒಂದೊಂದು ಥರ ಪ್ರಸಾದ ಇರುತ್ತೆ. ಒಂದಿನ ಹೆಸರು ಬೇಳೆ, ಒಂದು ದಿವಸ ಟೊಮೊಟೊ ಬಾತು, ಒಂದು ದಿವಸ ಪಲಾವು, ಈ ಥರ ದಿನ ಒಂದೊಂದು ಥರ ಪ್ರಸಾದ ಕೊಡ್ತಾರೆ. ಬೆಳಿಗ್ಗೆ ಸಾಯಂಕಾಲ 2 ಟೈಮ್ ಕೊಡ್ತಾರೆ. ಸ್ವಲ್ಪನೇ ಜನ ಇದ್ದರು. ಸರಿ, ಇವಾಗ ಹೋಗ್ತೀವಿ. ನಾವು ಹೋದ ತಕ್ಷಣವೇ ಪ್ರಸಾದ ಕೊಡಿ ಕೊಡಿ ಅಂತ ಹೇಳ್ತಾ ಇದ್ರು ಅಜ್ಜಿ. ಆವಾಗ ನಮ್ಮಪ್ಪ ಇರಿ, ಫಸ್ಟು ಮಂಗಳಾರತಿ ತಗೊಳ್ತೀವಿ, ಆಮೇಲೆ ಪ್ರಸಾದ ತಗೊಳ್ತೀವಿ ಅಂತ ಹೇಳ್ತಾ ಇದ್ರು. ಈ ಊರಿಗೆ ಎಷ್ಟು ಸತಿ ಹುಟ್ಟಿದಾಗಿಂದ ಬಂದು ಹೋಗಿದ್ರು, ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿರೋದು ನಾನು. ಅಷ್ಟು ನಾನು ಹೋಗೋದಿಲ್ಲ, ಊರೊಳಗೆಲ್ಲ ಹೋಗೋದಿಲ್ಲ. ಹಬ್ಬ ಹೋದರೆ ಸೀದಾ ಮನೆಗೆ ಹೋಗಿ ಮನೆಯಲ್ಲೇ ಇರ್ತೀನಿ. ತಿರ್ಗಾ ಹಬ್ಬ ಮುಗೀತಾ ತಿರ್ಗಾ ಸೀದಾ ಬಸ್ ಹತ್ಕೊಂಡು ಬರ್ತಾ ಇರ್ತೀನಿ. ಊರು ಒಳಗಡೆ ಎಲ್ಲ ಜಾಸ್ತಿ ಹೋಗೋದೇ ಇಲ್ಲ. ಚಿಕ್ಕ ಇರೋವಾಗ ಹೋಗ್ತಾ ಇದ್ವಿ. ಈ ಸತಿ ಸರಿ ಅವರು ಕರೆದ್ರು, ಪೂಜೆ ಇದೆ ಅಂತ ಹೇಳ್ಬಿಟ್ಟು, ಲಕ್ಷ್ಮೀ ದೇವಸ್ಥಾನ ಇದು, ಅದಕ್ಕೆ ಹೋಗಿ ಇವಾಗ ಮಂಗಳಾರತಿ ತಗೊಂಡು ಪ್ರಸಾದ ಈಸ್ಕೊಂಡು ಮನೆಗೆ ಬಂದ್ವಿ. ಅಂದರೆ ಬಂದ ತಕ್ಷಣ ನಾಷ್ಟ ತಿಂದು ಮುದ್ದೆ ಊಟ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋದ್ವಿ ನಾವು. ನೋಡಿ ಲಕ್ಷ್ಮೀ ದೇವರು, ನಾನು ಊರಲ್ಲಿ ಲಕ್ಷ್ಮೀ ದೇವರು ಇವತ್ತೇ ನೋಡ್ತಾ ಇರೋದು. ನಮ್ಮಜ್ಜಿ ಊರದು, ನಮ್ಮಪ್ಪ ಇದ್ದಾರಲ್ಲ ಅವರಪ್ಪ ಊರು, ನಮ್ಮಪ್ಪ ಹುಟ್ಟಿ ಬೆಳೆದಿರೋ ಊರು. ಚಿಕ್ಕ ಮಕ್ಕಳಿಂದ ಎಷ್ಟು ಸತಿ ಹೋದರೂ ಊರೊಳಗೆಲ್ಲ ಹೋಗೋ ರೂಢಿನೇ ಇಲ್ಲ ನಮಗೆ. ಈ ಸತಿನೇ ಫಸ್ಟು ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೀನಿ. ಇವಾಗೆಲ್ಲ ತೀರ್ಥ ಕೊಟ್ಟು ಪ್ರಸಾದ ಕೊಡ್ತಾ ಇದ್ದಾರೆ.
ಇವರು ಅರ್ಚಕರು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ. ತುಂಬ ಕಮ್ಮಿ ಅಂದರೆ ಕಮ್ಮಿ ಜನ ಇದ್ದಾರೆ ಊರಲ್ಲಿ, ಅದಕ್ಕೆ ಎಲ್ಲ ಮನೆಯವ್ರನ್ನೂ ಕರೀತಾರೆ, ಬಂದು ಪ್ರಸಾದ ತಗೊಂಡೋಗಿ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಪ್ರಸಾದ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ಜಾಸ್ತಿ ಜಾಸ್ತಿ ಪ್ರಸಾದ ಕೊಡ್ತಾರೆ. ಪ್ರಸಾದ ತಿಂದ್ರೇ ಹೊಟ್ಟೆ ತುಂಬೋಗ್ಬಿಡುತ್ತೆ. ದೇವಸ್ಥಾನದಲ್ಲಿ ಹಾಡು ಬೇರೆ ಹಾಕಿದ್ರು, ಲಕ್ಷ್ಮಿ ಹಾಡು. ಅದಕ್ಕೆ ವಾಯ್ಸ್ನ ಕಟ್ ಮಾಡಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವಾಗ ಮಂಗಳಾರತಿ ಎಲ್ಲ ತಗೊಂಡ್ವಿ. ಹಾಗೆ ಒಂದು ಫೋಟೋ ವಿಡಿಯೋ ಎಲ್ಲ ಮಾಡಿಕೊಂಡು ಪ್ರಸಾದ ಈಸ್ಕೊಂಡು ಹೋಗ್ತೀನಿ. ಹೆಸ್ರು ಬೇಳೆ ಮಾಡಿದರು, ಸಖತ್ತಾಗಿತ್ತು ಫ್ರೆಂಡ್ಸ್. ಹೆಸ್ರು ಬೇಳೆ ಎಷ್ಟು ಚೆನ್ನಾಗಿತ್ತು ಅಂದರೆ ನಾವು ಮನೇಲಿ ಮಾಡಿದ್ರು ಅಷ್ಟು ಚೆನ್ನಾಗಿರಲ್ಲ, ಅಷ್ಟು ಸಖತ್ತಾಗಿತ್ತು ಹೆಸ್ರು ಬೇಳೆ. ತುಂಬ ಚೆನ್ನಾಗಿತ್ತು. ಹೆಸರುಬೇಳೆ ಈಸ್ಕೊಂಡು ಮನೆಗೆ ಹೋದ್ವಿ. ದೇವಸ್ಥಾನದಲ್ಲಿ ಹಾಡು ಬೇರೆ ಹಾಕಿದ್ರೆ, ಹಾಡು ಹಾಕಿದ್ರೆ ಕಾಪಿ ರೈಟ್ ಬರುತ್ತೆ, ಅದಕ್ಕೆ ಅದು ಕಟ್ ಮಾಡಿದೆ. ಇಲ್ಲಾಂದರೆ ಎಷ್ಟು ಚೆನ್ನಾಗಿ ನಾವೆಲ್ಲ ಮಾತಾಡಿಕೊಂಡು ಆ ವಿಡಿಯೋ ಮಾಡಿದ್ದೆ, ಆದರೆ ಏನು ಮಾಡೋದು. ಇವಾಗ ನೋಡಿ ಮನೆಗೆ ಬಂದು ಪ್ರಸಾದ ಎಲ್ಲ ತಿಂದು ಇವಾಗ ಮೆಹಂದಿ ಹಾಕ್ಕೊಳ್ತಾ ಇದ್ದೀವಿ. ಯಾಕೆಂದರೆ ಒಂದು ದಿವಸ ಮುಂಚೆನೇ ಬಂದಿದ್ವಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಮೆಹಂದಿ ಹಾಕ್ಕೊಳ್ತಾ ಇದ್ದೆ. ಮೆಹಂದಿ ಕೂಡ ಅಲ್ಲೇ ತಗೊಂಡೋಗ್ಬಿಟ್ಟಿದ್ದೆ ನಾನು. ಬೆಂಗಳೂರಲ್ಲಿ ಹಾಕ್ಕೊಳ್ಳೋಕ್ಕೆ ಟೈಮೇ ಇರಲಿಲ್ಲ, ಅದಕ್ಕೆ ಮೆಹಂದಿ ಕೂಡ ಅಲ್ಲಿಗೆ ತಗೊಂಡೋಗಿದ್ದೆ. ಎಲ್ಲರೂ ಅಲ್ಲೇ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಅಲ್ಲೇ ಮೆಹಂದಿ ಎಲ್ಲ ಹಾಕ್ಕೊಳ್ತಾ ಇದ್ದೀವಿ. ಇವಾಗ ನನ್ನ ಮಗಳನ್ನ ಕರಿತಾ ಇದ್ದೆ. ನನಗೆ ನಾನೇ ಮೆಹಂದಿ ಹಾಕ್ಕೊಳ್ತೀನಿ, ನನ್ನ ಮಗಳು ಅಲ್ಲಿರೋ ಮಕ್ಕಳಿಗೆಲ್ಲ ಮೆಹಂದಿ ಹಾಕ್ಲಿ ಅಂತ ಅಂದ್ಬಿಟ್ಟು ಕರಿತಾ ಇದ್ದೆ. ರೋಡಲ್ಲೇ, ರೋಡ್ ಮುಂದೆನೇ ಮನೆ ಇರೋದು, ನಾವು ಕೂತಿದ್ದೀವಲ್ಲ ಅಲ್ಲೇ ಮುಂದೆನೇ ಬಸ್ ಹೋಗುತ್ತೆ. ಇವಾಗ ಸ್ವಲ್ಪ ವಿಡಿಯೋ ಮಾಡಿಕೊಂಡು ನನ್ನ ಮಗಳನ್ನ ಕರಿತಾ ಇದ್ದೆ, ಚಾಕು ತಗೊಂಡು ಬಾ ಅಂತ. ಸಿಂಪಲ್ಲಾಗಿ ಮೆಹಂದಿ ಹಾಕ್ಕೊಂಡೆ. ಆಮೇಲೆ ತೋರಿಸ್ತೀನಿ ನಿಮಗೆ ಹೆಂಗೆ ಮೆಹಂದಿ ಹಾಕ್ಕೊಂಡೆ ಅಂತ, ನೀವೆಲ್ಲ ಹಬ್ಬ ಹೆಂಗೆ ಮಾಡಿದ್ರಿ ಅಂತ. ಈ ವಿಡಿಯೋ ತುಂಬ ಲೇಟ್ ಅಂದರೆ ಲೇಟಾಗಿ ಹಾಕ್ತಾಯಿದ್ದೀನಿ, ಯಾಕೆಂದರೆ ಊರಿಂದ ಬಂದ ತಕ್ಷಣ ನನಗೆ ಹುಷಾರೇ ಇರಲಿಲ್ಲ. ನಾನು ಅದಕ್ಕೆ ವಿಡಿಯೋ ಕೂಡ ಹಾಕೋಕ್ಕಾಗಲಿರಲಿಲ್ಲ. ಯಾಕೆ ವಿಡಿಯೋ ಹಾಕಿಲ್ಲ ಅಂತ ಒಂದು ಕ್ಲಾರಿಟಿ ವಿಡಿಯೋ ಕೂಡ ಒಂದು ಮಧ್ಯದಲ್ಲಿ ಹಾಕಿದ್ದೆ. ಆದರೂ ನನಗೆ ಹುಷಾರಾಗಲಿಲ್ಲ, ಯಾಕೆಂದರೆ ವಾಯ್ಸ್ ಓವರ್ ಕೊಡಬೇಕು ಅಂದರೆ ನಾನು ಹುಷಾರಾಗಬೇಕು. ಇವಾಗೂ ನೋಡಿ ಸ್ವಲ್ಪ ಕೋಲ್ಡ್ ಇದೆ, ಇವಾಗ ಅಷ್ಟೇ ಹುಷಾರಾಗ್ತಾಯಿದ್ದೀನಿ. ಇಂಜೆಕ್ಷನ್ ಬೇರೆ ತಗೊಂಡಿದ್ದೀನಿ, ಕೈ ಬೇರೆ ನೋವು, ಆ ಫೋನ್ ಹಿಡ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ತುಂಬ ಲೇಟಾಗಿ ಹಬ್ಬ ಆಗೋಗಿ ಇಷ್ಟು ದಿವಸ ಆದಮೇಲೆ ಇವಾಗ ದಸರಾ ಹಬ್ಬಕ್ಕೆ ಆಯುಧ ಪೂಜೆಗೆಲ್ಲ ಊರಿಗೆ ಹೋಗಿದ್ದು ವಿಡಿಯೋ ಇವಾಗ ಹಾಕ್ತಾಯಿದ್ದೀನಿ ನಾನು. ಇವಾಗ ನೋಡಿ ಸಿಂಪಲ್ಲಾಗಿ ಒಂದು ಮೆಹಂದಿ, ನನಗೆ ಮೆಹಂದಿ ಎಲ್ಲ ಹಾಕಕ್ಕೆ ಬರಲ್ಲ, ರಂಗೋಲಿ ಒಂದೇ ಚೆನ್ನಾಗಿ ಬರೋದು, ಅದಕ್ಕೆ ಕೈಗೂ ಕೂಡ ರಂಗೋಲಿನೇ ಹಾಕ್ಕೊಳ್ಳೋದು ನಾನು. ಇವಾಗ ನನ್ನ ಮಗಳು ಅವ್ರಿಗೆಲ್ಲ ಮಕ್ಕಳಿಗೆಲ್ಲ ಬಿಡ್ತಾರೆ, ಅವಳು ಚೆನ್ನಾಗಿ ಹಾಕ್ತಾಳೆ, ನನ್ನ ಮಗಳು ಚೆನ್ನಾಗಿ ಹಾಕ್ತಾಳೆ ಮೆಹಂದಿ, ನನಗೆ ಹಾಕಕ್ಕೆ ಬರೋದಿಲ್ಲ.
ಯಾಕೆ ತ್ಯಾವತ್ ಕೂದ್ಲು ಬಾಚಬೇಡ, ಕೂದ್ಲು ಉದುರ್ತವೆ.
ಏ ಇಲ್ಲ,
ಆರ್ಕಂಡ್ಲಿ ಬಿಡು, ಬಾಚಬಾರ್ದು ತ್ಯಾವತ್ ಕೂದ್ಲು.
ಹಾ, ಹೌದು. ಹಾ, ಮಾಡ್ಕೊಂಡ್ರಲ್ಲ.
ಸ್ವಲ್ಪ ಒಣಗಕ್ ಬಿಡು ಒಂದು ನಿಮಿಷ.
ಹಾ. ಹಾ. ಹೌದು ಹೌದು.
ಅಂಗಡಿ ಒಳಗೆ. ಆಹಾ.
ಹಾ ಹಾ.
ಇನ್ನೆಲ್ಲಿತ್ತ ಮೆಹಂದಿ ಗಿಡದಾಗ ಬಿಟ್ಟವ ಒಂದೊಂದೇ ಕಿತ್ಕೊಂಬರಕ್ಕೆ.
ಹ್ಮ್. ಅದೇ ಇಲ್ಲಿಗೆ ಬರ್ತಾರೆ, ಇಲ್ಲಿಗೆ ಬಂದು ಅಲ್ಲಿಗೆ ಬರ್ಬೋದು, ನೋಡ್ಬೇಕು. ನೀನು ಬಾ.
ಚಿಂಟು, ಏನಕ್ಕೆ ಹೋಗಿದ್ಯಾ ಒಳಗೆ?
ಹ್ಮ್.
ಆ ಏನಂತೆ?
ಬರ್ತಾರೆ ನಾನು.
ನನ್ನ ಮಗಳು ಮಕ್ಕಳಿಗೆಲ್ಲ ರಂಗೋಲಿ ಹಾಕ್ತಾ ಇದ್ಲು, ಛೀ ಮೆಹಂದಿ ಹಾಕ್ತಾ ಇದ್ಲು. ನಾನು ರಂಗೋಲಿ ಹಾಕ್ಕೊಂಡು ಹಾಕೊಂಡು ಅದೇ ಬಂತು, ಅವಳು ಮೆಹಂದಿ ಹಾಕ್ತಾ ಇದ್ಲು. ಆಮೇಲೆ ನಾನು ನಮ್ಮ ಅಪ್ಪ ಮನೇಲಿ ಮೇಲ್ಗಡೆ ಮನೇಲಿ ಬಾಡಿಗೆಗಿದ್ದಾರೆ. ಆ ಬಾಡಿಗೆಯವ್ರಿಗೆ ಇಬ್ಬರು ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು. ಅವ್ರಿಗೆ ನಾನು ಮೆಹಂದಿ ಹಾಕ್ತಾ ಇದ್ದೆ, ತೋರಿಸ್ತೀನಿ ಬನ್ನಿ.
ನಿನ್ನ ರಂಗೋಲಿ ತೋರಿಸು. ಚೆನ್ನಾಯ್ತಾ? ಚೆನ್ನಾಗೈತಾ? ಚೆನ್ನಾಗೈತೆ ಅಂತ ಹೇಳು. ಚೆನ್ನಾಗೈತಾ? ಇವಾಗ ಚೆನ್ನಾಗಿಲ್ಲ ಅಂತ ಹೇಳ್ದ್ರೆ ಕೈ ಕಿತ್ಕೊಂತೀನಿ. ಚೆನ್ನಾಗೈತಾ ಹೇಳು. ಚೆನ್ನಾಗೈತಾ? ಅಂಗಡಿಗೆ ಮಾರೋ ಚಕ್ಳಿ ಕಿಕ್ಕಿರೋದು ಅಂತ ನೋಡ್ತಾ. ಚೆನ್ನಾಗಿಲ್ವಾ?
ಚೆನ್ನಾಗೈತೆ ಅಂತ.
ಚೆನ್ನಾಗಿಲ್ವಾ ಮೆಹಂದಿ? ಚೆನ್ನಾಗಿಲ್ವಾ?
ಹೇಳಕ್ ಆಗ್ತಿಲ್ಲ, ಅದ ಹಂಗೈತೆ.
ನನ್ನ ಕೈನ ಚೆನ್ನಾಗಿರೋದ್ನ.
ಮಗಳನ್ನ ಇವತ್ತೇ ತಾನೇ ನೋಡಿ.
ಚೆನ್ನಾಗಿಲ್ವಾ? ನಿನ್ ಫೋಟೋ ತೆಗಿತೀನಿ, ನಗು ಒಂಚೂರು ನಗು.
ಅವಳಿಗೆ ಭಯ ಆತ.
ಬೊಟ್ಟಿಗೆ ಡಿಸೈನ್ ಆಯ್ತು.
ಬೆಳಗ್ಗೆ ಒಂತ ಡ್ರೆಸ್ ಸಿಕ್ಕಿದೆ, ಅದು ಚುಸ್ತಾ ಇದ್ರು ಚಾಪ್ಬಿಟ್ಲು. ಸಾರಮ್ಮಕ್ಕ ಟಿ ಶರ್ಟ್ ಇಟ್ಕೊಂಡು ಅವಳಿಗೆ.
ಇದು ನೋಡಿ, ಇವಳ್ದು ಮೆಹಂದಿ ಇದು. ಎಲ್ಲೇ ಕಾಣ್ತಾ ಇಲ್ಲ. ಚೆನ್ನಾಗಿಲ್ವಾ?
ಚೆನ್ನಾಗೈತೆ.
ಹಾ, ಅವಳೇ ಚೆನ್ನಾಗಿಲ್ಲ ಅನ್ಬೇಕಾಯ್ತು ಇವಾಗ.
ನಾನಲ್ಲ ಅಂದಿದ್ದ ಅಕ್ಕ. ನಾನೇ ಹೋಗಂದೆ.
ಏನೇ ಇವಳಿಗೆ ಇಷ್ಟ ಚೆನ್ನಾಗಿ ಹಾಕ್ಬಿಟ್ಟೆ ಚಿಂಟು, ನನಗೆ ಹಾಕ್ಬೋದಿತ್ತಲ್ಲ ಆ ಥರ.
ನೀನ್ ಹಾಕಿರೋದ್ನ ನೋಡ್ಕೊ, ಅಂದ ಚಂದ ಅದೊಳಗಡೆ ಐತೆ.
ಏ, ನಂದೇ ಫಸ್ಟ್ ಪ್ರೈಸ್ ಬರೋದು, ಸುಮ್ಮನಿರು.
ಅಲ್ಲಡ ಅಲ್ಲಡ.
ಏಯ್, ನಿನ್ ಮೆಹಂದಿ ಕೈ ಇಕ್ಕೊಂಡ್ ಕುತ್ಕೋ.
ನನ್ನ ಕೈ ಈ ಕಡೆ ಕುತ್ಕೊಂಡೆ.
ಎಲ್ಲ ಎತ್ತೊಂಚೂರು ಚೆನ್ನಾಗೈತಲ್ಲೇ. ಎಲ್ಲೋ ಕಾಪಿ ಹೊಡೆದು ಬಿಟ್ಟವಳೆ. ರಂಗೋಲಿ ಒಳಗಿರ್ಬೇಕು.
ಅಲ್ಲೆಲ್ಲ ಇಲ್ಲ.
ಅದು ಫಸ್ಟ್ ಐತಲ್ಲ, ಅದು ನೀನು, ಇದು ನಾನು.
ಎರಡು ಒಂದೇನೆ. ಅಯ್ಯ, ತಿಕ್ಲಿ.
ನಿಂಗ್ ಬೇಡವೇನು ಮೆಹಂದಿ?
ಹುಡುಗ.
ಯಾಕೆ ಬೇಡ? ಯಾಕೆ ಬೇಡ? ಹಾ, ಮೆಹಂದಿ ಹಾಕೋಣಲ್ವಾ ನೀನು? ಯಾಕೆ ಯಾಕೆ ಅಂತ ಕಾರಣ ಹೇಳು.
ನಿನ್ ಮೆಹಂದಿ ನೋಡ್ತಾಳೆ ಆಗ.
ಇದ್ ಚೆನ್ನಾಯ್ತಾ? ಇದ್ ಚೆನ್ನಾಯ್ತಾ? ಹಾ, ನನಗ್ ಬರಲ್ಲಪ್ಪ, ಇವಳು ಹಿಡ್ಕೊಬೇಕು. ನಾನೇನಿದ್ರು ರಂಗೋಲಿ ರಂಗೋಲಿ ಹಾಕೋದು. ನೀನ್ ಹಾಕಣಲ್ವಾ?
ನಿನ್ನ ರಂಗೋಲಿನ ನೋಡು, ಅವನೇ ಎದ್ರುಕೊಂಡವನೆ.
ಯಾಕೆ? ಬೇಡ, ಇವಳು ತವ ಹಾಕ್ಸ್ಕೊಳ್ಳು, ಚೆನ್ನಾಗ್ ಹಾಕ್ತಾಳೆ. ಅಕ್ಕಂತವ ಹಾಕ್ಸ್ಕೊ.
ಹೋಗು.
ಇವಳಂತೂ ನನ್ನ ಮೆಹಂದಿ ನೋಡ್ಬಿಟ್ಟು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಹಿಂಗೆ ಹಿಡ್ಕೋ, ಆರ್ಲಿ. ಇದು ಚಕ್ಲಿ, ಇದು ಚಕ್ಲಿ, ದೊಡ್ಡ ಚಕ್ಲಿ, ಇದು ಚಿಕ್ಕ ಚಕ್ಲಿ. ಆಯ್ತಾ?
ಇದು
ಚಕ್ಲಿ ಚಕ್ಲಿ ಬೇಕು ಅಂದಾಗ ಇಲ್ಲಿ ನೋಡು, ನಿಮ್ಮ ಅಮ್ಮನ್ ಕೇಳ್ಬೇಡ.
ತಿನ್ನು. ಅವ್ರು ದಿನಾಗ್ಲೂ ಅಂಗಡಿ.
ಇಲ್ಲಿ ತಕನು ಇದನ್ನೇ ಹಾಕು.
ಯಾರು ಕೇಳ್ತಾರೆ?
ಚೆನ್ನಾಗಿರ್ತೈತಿ.
ಇಲ್ಲಡೆ.
ನೀನ್ ಎಲ್ಲಿ ಗೊತ್ತೀಯ ಗೊತ್ತಾ? ಇವಾಗ ಫೋನ್ ಒಳಗಾಸಿ ಯೂಟ್ಯೂಬ್ ಗೊತ್ತೀಯ ಗೊತ್ತಾ? ಯೂಟ್ಯೂಬ್ ಒಳಗೆ ಹಾಕ್ತೀನಿ ನೀನು.
ನೀವು ನೋಡ್ಬೋದು.
ಹಾಂ, ಯೂಟ್ಯೂಬಲ್ಲಿ ನೋಡಿ.
ಆಂಟಿ ಹತ್ರ ಫೋನ್ ಇಲ್ವಲ್ಲೇ?
ಯೂಟ್ಯೂಬಲ್ಲಿ ನೋಡಿ, ಯೂಟ್ಯೂಬರ್ ನಾನು.
ನಿಮ್ಮ ಮಗಳು ಬರ್ತಾಳೆ.
ಹಾಂ, ಹ್ಞೂ.
ಅಡ್ಗೆ ಮಾಡಿ ಮಾಡಿ ಹಾಕುತ್ತೆ.